ಈ ಮಧ್ಯೆ ಜೈಲಿಂದ ಬಿಡುಗಡೆಯಾಗ್ತಾ ಇದ್ದಂತೆ ರೇವಣ್ಣ ಟೆಂಪಲ್ ರನ್ ಮುಂದುವರೆದಿದೆ. ಜಯನಗರದ ಅಭಯ ಗಣಪತಿ ದೇಗುಲಕ್ಕೆ ರೇವಣ್ಣ ಭೇಟಿ ಕೊಟ್ಟಿದ್ದಾರೆ. ಅಭಯ ಗಣಪತಿಗೆ ಪೂಜೆ ಸಲ್ಲಿಸಿದ್ರು ಮಾಜಿ ಸಚಿವ ರೇವಣ್ಣ. ಜಯನಗರದ ಬಳಿಕ ಗವಿಗಂಗಾಧರ ದೇಗುಲಕ್ಕೂ ಕೂಡ ಭೇಟಿ ಕೊಟ್ಟರು. ಗವಿಗಂಗಾಧರನ ದರ್ಶನ ಪಡೆದಿದ್ದಾರೆ ರೇವಣ್ಣ. ಶಂಕರಪುರಂನಲ್ಲಿರುವ ಶಂಕರ ಮಠಕ್ಕೂ ಕೂಡ ರೇವಣ್ಣ ಭೇಟಿ ಕೊಟ್ಟಿದ್ದಾರೆ. ಜೊತೆಗೆ ಬಸವನಗುಡಿಯ ಕಾರಂಜಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೂ ಕೂಡ ಭೇಟಿ ಕೊಟ್ಟಿದ್ದಾರೆ. ಕಾರಂಜಿ ಆಂಜನೇಯ ಸ್ವಾಮಿಗೆ ತುಪ್ಪದ ಆರತಿ ಮಾಡಿ ಪೂಜೆ ಮಾಡಿದ್ದಾರೆ. ಒಂದು ಕಡೆ ಕಿಡ್ನಾಪ್ ಪ್ರಕರಣದಲ್ಲಿ ಜೈಲು ಪಾಲಾಗಿ ಜಾಮೀನು ಮೇಲೆ ಹೊರಬಂದಿದ್ದಾರೆ ರೇವಣ್ಣ. ಮತ್ತೊಂದೆಡೆ ಇನ್ನೂ ಪ್ರಜ್ವಲ್ ದೇಶಕ್ಕೆ ವಾಪಸ್ಸಾಗಿಲ್ಲ, ಕೇಸ್ ಹಾಗೆ ಇದೆ. ಇದೆಲ್ಲದರ ನಡುವೆ ರೇವಣ್ಣ ಸಂಕಟದಿಂದ ಪಾರ್ ಮಾಡುವಂತ ದೇವರ ಮೊರೆ ಹೋಗಿರುವಂಥದ್ದು. ಜಾಮೀನು ಸಿಕ್ಕಿ ಹೊರ ಬರ್ತಾ ಇದ್ದಂತೆ ಅವರ ಟೆಂಪಲ್ ರನ್ ಶುರುವಾಯಿತು. ಇವತ್ತು ಮುಂದುವರೆದಿದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ. ಅಭಯ ಗಣಪತಿ ದೇಗುಲ, ಗವಿಗಂಗಾಧರೇಶ್ವರ ದೇಗುಲ, ಕಾರಂಜಿ ಆಂಜನೇಯ ದೇಗುಲ, ಬೆಂಗಳೂರಿನ ವಿವಿಧ ದೇಗುಲಗಳಿಗೆ ಭೇಟಿ ಕೊಟ್ಟು ಪೂಜೆ ಸಲ್ಲಿಸ್ತಾ ಇದ್ದಾರೆ. ಜಯನಗರದ ಅಭಯ ಗಣಪತಿ ದೇಗುಲಕ್ಕೆ ಪೂಜೆ ಸಲ್ಲಿಸಿದ್ರು. ನಂತರ ಗವಿಗಂಗಾಧರ ದೇಗುಲಕ್ಕೆ ಭೇಟಿ ಕೊಟ್ಟರು. ಶಂಕರಪುರಂನ ಶಂಕರ ಮಠಕ್ಕೆ ಭೇಟಿ ಕೊಟ್ಟರು. ಆ ಬಳಿಕ ಕಾರಂಜಿ ಆಂಜನೇಯ ಸ್ವಾಮಿ ದೇವಸ್ಥಾನ ಬಸವನಗುಡಿಯಲ್ಲಿದೆ, ಅಲ್ಲೂ ಕೂಡ ಭೇಟಿ ಕೊಟ್ಟು ಆರತಿ ಮಾಡಿ ಪೂಜೆ ಮಾಡಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.